ಧರ್ಮ ಮತ್ತು ಜಾತಿಗಳನ್ನ ಮೀರಿದವನಿಗೆ ನಾವು ಮಹಾತ್ಮ ಅಂತ ಕರಿತೀವಿ. ಅಂತಹ ಮಹಾತ್ಮರ ಸಂಘವನ್ನ, ಸ್ನೇಹವನ್ನ, ಸಂಪರ್ಕವನ್ನ ನಾವು ಮಾಡಬೇಕು. ಮದುವೆ ಅನ್ನುವಂತಹ ಒಂದು ಶಬ್ದವನ್ನ ಕೇಳದೆ ಇರೋರು ಯಾರೂ ಇಲ್ಲ.
ಮದುವೆ ಅನ್ನುವಂತಹ ಶಬ್ದವನ್ನ ಕೇಳದೆ ಇರೋರು ಯಾರೂ ಇಲ್ಲ.
ಎಲ್ಲರೂ ಆ ಮದುವೆ ಅನ್ನುವಂತಹ ಒಂದು ಶಬ್ದವನ್ನ ಕೇಳಿದವರು ಮತ್ತು ಅದಕ್ಕೆ ಒಳಗಾದವರೇ ಬಹುಸಂಖ್ಯಾತರು.
ಎಲ್ಲರೂ ಮದುವೆ ಅನ್ನುವಂತಹ ಶಬ್ದವನ್ನು ಕೇಳಿದವರು ಒಳಗಾದವರು.
ನಮ್ಮಲ್ಲಿ 4 ಆಶ್ರಮಗಳಿದಾವೆ.
ನಮ್ಮಲ್ಲಿ ನಾಲ್ಕು ಆಶ್ರಮಗಳಿದಾವೆ.
ಮೊದಲನೆಯದಾಗಿ
ಮೊದಲನೆಯದಾಗಿ
ಬ್ರಹ್ಮಚರ್ಯ.
ಬ್ರಹ್ಮಚರ್ಯ.
ಅದಕ್ಕೆ ಆಶ್ರಮ ಅಂತ ಕರೀತಾರೆ, ಬ್ರಹ್ಮಚರ್ಯಾಶ್ರಮ ಅಂತ ಹೇಳಿ.
ಆಶ್ರಮ ಅಂತ ಕರೀತಾರೆ, ಬ್ರಹ್ಮಚರ್ಯಾಶ್ರಮ.
ಎರಡನೆಯದು ಗೃಹಸ್ಥಾಶ್ರಮ,
ಎರಡನೆಯದು ಗೃಹಸ್ಥಾಶ್ರಮ,
ಮೂರನೆಯದು ವಾನಪ್ರಸ್ಥಾಶ್ರಮ, ನಾಲ್ಕನೆಯದು ಸನ್ಯಾಸಾಶ್ರಮ.
ಮೂರನೆಯದು ವಾನಪ್ರಸ್ಥಾಶ್ರಮ, ನಾಲ್ಕನೆಯದು ಸನ್ಯಾಸಾಶ್ರಮ.
ತಮಗೆಲ್ಲ ಗೊತ್ತಿರಲಿ, ಸನ್ಯಾಸಿಗಳೇ ಬೇರೆ, ಸ್ವಾಮಿಗಳೇ ಬೇರೆ.
ನಮಗೆಲ್ಲ ಗೊತ್ತಿರಲಿ, ಸನ್ಯಾಸಿಗಳೇ ಬೇರೆ, ಸ್ವಾಮಿಗಳೇ ಬೇರೆ.
ಸನ್ಯಾಸಿಗೂ ಸ್ವಾಮಿಗೂ ಬಹಳಷ್ಟು ವ್ಯತ್ಯಾಸಗಳಿದ್ದಾವೆ.
ಸನ್ಯಾಸಿಗೂ ಸ್ವಾಮಿಗೂ ಬಹಳಷ್ಟು ವ್ಯತ್ಯಾಸಗಳಿದ್ದಾವೆ.
ಎಷ್ಟೋ ಸಾರಿ ನೀವು ಗೊತ್ತಿಲ್ಲದೆ ಹೋಗಿ ಸ್ವಾಮಿಗಳಿಗೇನೆ ನೀವೇನ್ರಿ ಸನ್ಯಾಸಿಗಳು ಅಂತ ಅಂದ್ಬಿಡ್ತಿರ್ತೀರಿ.
ಎಷ್ಟೋ ಸಾರಿ ನೀವು ಗೊತ್ತಿಲ್ಲದೆ ಹೋಗಿ ಸ್ವಾಮಿಗಳಿಗೆ ನೀವೇನ್ರಿ ಸನ್ಯಾಸಿಗಳು ಅಂತ ಅಂದ್ಬಿಡ್ತಿರ್ತೀರಿ.
ಸನ್ಯಾಸಿ ಸ್ವಾಮಿ ಅಲ್ಲ, ಸ್ವಾಮಿ ಸನ್ಯಾಸಿ ಅಲ್ಲ, ಅವರಿಬ್ರು ಬೇರೆನೆ.
ಸನ್ಯಾಸಿ ಸ್ವಾಮಿ ಅಲ್ಲ, ಸ್ವಾಮಿ ಸನ್ಯಾಸಿ ಅಲ್ಲ, ಅವರಿಬ್ರು ಬೇರೆನೆ.
ಈ 4 ಆಶ್ರಮಗಳಲ್ಲಿ
ಈ ನಾಲ್ಕು ಆಶ್ರಮಗಳಲ್ಲಿ
ಮೊದಲನೇದ್ದೇ ಬ್ರಹ್ಮಚರ್ಯ ಆಶ್ರಮ.
ಮೊದಲನೇದೇ ಬ್ರಹ್ಮಚರ್ಯ ಆಶ್ರಮ.
ಒಟ್ಟಾರೆ ಮನುಷ್ಯನಿಗೆ
ಒಟ್ಟಾರೆ ಮನುಷ್ಯನಿಗೆ
100 ವರ್ಷ ಅಂತ ಅಂತಾರ.
100 ವರ್ಷ ಅಂತ ಅಂತಾರ.
ಮನುಷ್ಯನಿಗೆ ಆಯುಷ್ಯ ಎಷ್ಟ್ರಿ ಅಂತ ಕೇಳಿದ್ರೆ 100 ಅಂತ ಹೇಳ್ತೀವಿ ನಾವು.
ಮನುಷ್ಯನಿಗೆ ಆಯುಷ್ಯ ಎಷ್ಟ್ರಿ ಅಂತ ಕೇಳಿದ್ರೆ 100 ಅಂತ ಹೇಳ್ತೀವಿ.
ಆ 100ರಲ್ಲಿ ಅವ ಎಷ್ಟು ವರ್ಷ ಬದುಕ್ತಾನೋ ಆ ಪ್ರಶ್ನೆ ಬೇರೆ.
ಆ 100ರಲ್ಲಿ ಅವ ಎಷ್ಟು ವರ್ಷ ಬದುಕ್ತಾನೋ ಆ ಪ್ರಶ್ನೆ ಬೇರೆ.
ಅದ್ರ ಒಳಗರ ಬದುಕಬಹುದು, ಅದ್ರ ಹೊರಗರ ಬದುಕಬಹುದು.
ಅದ್ರ ಒಳಗರ ಬದುಕಬಹುದು, ಅದ್ರ ಹೊರಗರ ಬದುಕಬಹುದು.
ಒಟ್ಟಾರೆ 100 ವರ್ಷ
ಒಟ್ಟಾರೆ 100 ವರ್ಷ.
ಮನುಷ್ಯನ ಆಯುಷ್ಯ 100 ವರ್ಷ.
ಮನುಷ್ಯನ ಆಯುಷ್ಯ 100 ವರ್ಷ.
100 ವರ್ಷಗಳನ್ನ 4 ಭಾಗ ಮಾಡಿದಾಗ ಒಂದೊಂದು ಆಶ್ರಮಕ್ಕೆ 25 ವರ್ಷ ಕೊಟ್ಬಿಡೋದು.
100 ವರ್ಷಗಳನ್ನ 4 ಭಾಗ ಮಾಡಿದಾಗ ಒಂದೊಂದು ಆಶ್ರಮಕ್ಕೆ 25 ವರ್ಷ ಕೊಟ್ಟು,
ಬ್ರಹ್ಮಚರ್ಯ ಆಶ್ರಮಕ್ಕೆ 25 ವರ್ಷ, ಗೃಹಸ್ಥಾಶ್ರಮಕ್ಕೆ 25 ವರ್ಷ, ವಾನಪ್ರಸ್ಥಾಶ್ರಮಕ್ಕೆ 25 ವರ್ಷ,
ಬ್ರಹ್ಮಚರ್ಯ ಆಶ್ರಮಕ್ಕೆ 25 ವರ್ಷ, ಗೃಹಸ್ಥಾಶ್ರಮಕ್ಕೆ 25 ವರ್ಷ, ವಾನಪ್ರಸ್ಥಾಶ್ರಮಕ್ಕೆ 25 ವರ್ಷ,
ಸನ್ಯಾಸಾಶ್ರಮಕ್ಕೆ 25 ವರ್ಷ.
ಸನ್ಯಾಸಾಶ್ರಮಕ್ಕೆ 25 ವರ್ಷ.
4 ಆಶ್ರಮಗಳನ್ನ
ನಾಲ್ಕು ಆಶ್ರಮಗಳನ್ನ
4 ಭಾಗವನ್ನ ಮಾಡಿ ಒಂದೊಂದಕ್ಕೆ 25 ವರ್ಷ ಕೊಟ್ಟು
ನಾಲ್ಕು ಭಾಗವನ್ನ ಮಾಡಿ ಒಂದೊಂದು 25 ವರ್ಷ ಕೊಟ್ಟು
ಆ 4 ಆಶ್ರಮಕ್ಕೆ ಒಳಗಾಗುವ ವ್ಯಕ್ತಿಯ ಜೀವನದ ಸಫಲತೆಯನ್ನು ಕಾಣಬೇಕು.
ನಾಲ್ಕು ಆಶ್ರಮಕ್ಕೆ ಒಳಗಾಗುವ ವ್ಯಕ್ತಿಯ ಜೀವನದ ಸಫಲತೆಯನ್ನ ಕಾಣಬೇಕು.
ನಾಲ್ಕು ಆಶ್ರಮಗಳಲ್ಲಿ ಮೊದಲನೇದ್ದೇ ಬ್ರಹ್ಮಚರ್ಯ. ಏನು ವಿದ್ಯಾರ್ಥಿ ಜೀವನ ಅಂತ ಬರ್ತದಲ್ಲ, ಅದು ಪರಿಪೂರ್ಣ ಬ್ರಹ್ಮಚರ್ಯ ಆಶ್ರಮದಿಂದ ಕೂಡಿರಬೇಕು ವಿದ್ಯಾರ್ಥಿ ಜೀವನ. 25 ವರ್ಷಗಳಲ್ಲಿ ಅವ ಪರಿಪೂರ್ಣ ಏನನ್ನ ಓದಬೇಕಾಗಿದೆ ಅದನ್ನೆಲ್ಲ ಓದಿ ಮುಗಿಸ್ಬೇಕು. 25 ವರ್ಷಕ್ಕೆ. 25 ವರ್ಷದ ತನಕ ಓದಿದ ಅಂದ್ರೆ ಮುಂದವ ತಯಾರಾಗೋದು ಯಾವ ಆಶ್ರಮಕ್ಕಪ್ಪ ಅಂತಂದ್ರ ಬ್ರಹ್ಮಚರ್ಯ ಆಶ್ರಮದಿಂದ ಮುಂದಿನ ಎರಡನೇ ಆಶ್ರಮ ಗೃಹಸ್ಥಾಶ್ರಮ. ಗೃಹಸ್ಥನಾಗೋದಕ್ಕ ನಾವು ಮದುವೆ ಆಗೋದು ಅಂತ ಕರಿತೀವಿ. ಮದುವೆ ಅನ್ನುವಂತಹ ಮೂರು ಅಕ್ಷರಗಳೇನಿದಾವಲ್ಲ, ಈ ಮೂರು ಅಕ್ಷರಗಳನ್ನ ಮನುಷ್ಯ ತನ್ನದನ್ನಾಗಿ ಮಾಡಿಕೊಳ್ಳುವ ಪೂರ್ವದಲ್ಲಿ ಅವ ಏನಾಗಿರ್ಬೇಕು ಅಂತಂದ್ರೆ 1 2 3 4 5 6, 1 2 3 4 5 6 ಆಗಿರ್ಬೇಕು. ಮೊದಲ 6 ಆಗಿರ್ಬೇಕು. ಏನ್ರಿ ಅವು? 1ರಿಂದ 6 ಹೇಳಿದ್ರಲ್ಲ, ಏನಿದು ಅಂತ ನೀವು ಕೇಳ್ಬೋದು. ಮದುವೆಯಲ್ಲಿ ನೀನು ಯಶಸ್ಸನ್ನ ಕಾಣಬೇಕಾಗಿತ್ತು ಅಂತಂದ್ರ, ಸಂಸಾರದ ಜೀವನದಲ್ಲಿ ಯಶಸ್ಸನ್ನ ಕಾಣಬೇಕಾಗಿತ್ತಂತಂದ್ರ ಈ 1 2 6 ನಿನಗೆ ಬೇಕು ಮದುವೆ ಆದ್ಮೇಲೆ. ಒಂದಂದ್ರೆ ಏನು? ನಂಬರ್ 1 ಅಂತ ನಾವೇನಂತೀವಲ್ಲ, 1 ಅಂತ ಹೇಳಿ, ಅದಕ್ಕೆ ನೀವು ಕನ್ಯಾನರ ಅನ್ಕೋರಿ, ವರನರ ಅನ್ಕೋರಿ. ಕನ್ಯಾ ಆಗಿದ್ರೆ ಕನ್ಯಾ ಅನ್ಕೋರಿ, ವರ ಆಗಿದ್ರೆ ವರ ಅನ್ಕೊಂಡ್ಬಿಡ್ರಿ. ಒಂದದು ನೀನು ಅಥವಾ ಅವಳು ಒಂದಂದ್ರೆ. ಎರಡು ಅಂತಂದ್ರೆ ಏನು? ಎರಡು ಮಕ್ಕಳು, ಕನಿಷ್ಠ ಎರಡು ಮಕ್ಕಳು. ಮೂರು ಅಂದ್ರೆ ಏನು? 3 ಬೆಡ್ರೂಮಿನ ಒಂದು ಮನೆ. ಮದುವೆ ಆದವರಿಗೆ ಎಷ್ಟು ಬೆಡ್ರೂಮಿನ ಮನೆ ಬೇಕು? 3 ಬೆಡ್ರೂಮಿನ ಮನೆ ಬೇಕು.
4 ಅಂದ್ರೆ ಏನು ಅಂತಂದ್ರೆ 4 ಗಾಲಿದು ಒಂದು ವಾಹನ ಬೇಕು ಅಡ್ಡಾಡಕ್ಕೆ. 4 ಗಾಲಿದು ಒಂದು ವಾಹನ ಬೇಕು ಅಂದ್ರೆ ಒಂದು ಕಾರ್ ಅನ್ಕೊಂಡ್ಬಿಡುನು, ಅದು ಸಾಣದರ ಇರಲಿ ದೊಡ್ಡದರ ಇರಲಿ ಒಂದು ಕಾರ್ ಬೇಕು. 5 ಅಂದ್ರೆ 5 ಜನ ಆಳ್ಬೇಕು. ಒಂದು ಮನಾಗ ಎಷ್ಟು ಜನ ಕೆಲಸಗಾರರು ಬೇಕು? 5 ಜನ ಆಳ್ಬೇಕು. ಒಬ್ಬ ಮನಿ ಸ್ವಚ್ಛ ಮಾಡವ, ಒಬ್ಬ ಗಾರ್ಡನ್ ಕ್ಲೀನ್ ಮಾಡವ, ಗಾರ್ಡನ್ ಮೇಂಟೈನ್ ಮಾಡವ, ಇನ್ನೊಬ್ಬವ ಕಾರ್ ಡ್ರೈವರ, ಮತ್ತೊಬ್ಬವ ಅಡಿಗೆ ಮಾಡವ, ಇನ್ನೊಬ್ಬವ ಸೆಕ್ರೆಟ್ರಿ. 3 ಬೆಡ್ರೂಮಿನ ಮನಾಗ ನೀ ಇರಬೇಕು, ಇವ್ರು 5 ಜನ ಬೇಕು. 6 ಅಂದ್ರೇನು? 6 ಅಂಕಿ ಪಗಾರ ನಿನಗೆ ಬರ್ತಿರ್ಬೇಕು. ಅಂದ್ರೆ ಇವು ಅಷ್ಟು ಹಾಕಾವ್ ನೋಡ್ರಿ. ಇವು 6 ಅಂಕಿ ಪಗಾರ ಅಂದ್ರೆ ಗೊತ್ತಾತಲ್ಲ. 6 ಅಂಕಿ ಪಗಾರ ಬರ್ತಿದ್ರ ಅಷ್ಟ ಇವು ಏನದಾವಲ್ಲಿ ಹಿಂದಿನ 5 ಇವೆಲ್ಲ ಬರಬ್ಬರಿ ಇರ್ತಾವ. 6 ಅಂಕಿ ಪಗಾರ ಬರ್ಬೇಕು ನಿನಗೆ. 6 ಅಂಕಿ ಪಗಾರ ಇತ್ತಂತಂದ್ರೆ ಇವನ್ ಮೇಂಟೈನ್ ಮಾಡಕ್ ಆಕೈತಿ. ಈ 1 to 6 ಎಲ್ಲದಾವ ಅವ್ರ ಮದುವೆ ಆದ್ರಪ್ಪ ಅಂತಂದ್ರೆ ನೆಮ್ಮದಿಯಾಗಿ ಇರಬಹುದು ಸ್ವಲ್ಪ. ಈ 1 to 6 ಒಮ್ಮೆಗೆ ಬರುವುದಿಲ್ಲ ಅವು. 1ರಿಂದ 6 ಅದಾವಲ್ಲ, ಒಮ್ಮೆಗೆ ಬರುವುದಿಲ್ಲ. ನೀ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅವನು 1ರಿಂದ 6 ನೀನು ಮಾಡ್ಬೇಕು ಮೊದಲು. ಯಾವಾಗ ಮಾಡ್ಬೇಕಂದ್ರೆ ಅದು ಬ್ರಹ್ಮಚರ್ಯ ಆಶ್ರಮ ಅಂತ ಏನೈತಲ್ಲ ಅವಾಗ ಅವನು ಮಾಡಬೇಕು. ಬ್ರಹ್ಮಚರ್ಯ ಆಶ್ರಮದಲ್ಲಿದ್ದಾಗ ಇನ್ನೊಂದು 6 ಮಾಡ್ಬೇಕು ಅವನು. ಅವು ಯಾವುವು ಅಂತಂದ್ರೆ ಪ್ರತಿ ದಿವಸ 1 ಅಂದ್ರೆ 1 ತಾಸು ವ್ಯಾಯಾಮ ಮಾಡಬೇಕು. ವಿದ್ಯಾರ್ಥಿ ಜೀವನದೊಳಗೆ ಏನ್ ಮಾಡಬೇಕು? 1 ತಾಸು ವ್ಯಾಯಾಮ ಮಾಡಬೇಕು. 2 ಹೊತ್ತು ಧ್ಯಾನ ಮಾಡಬೇಕು. 2 ಹೊತ್ತು ಧ್ಯಾನ ಮಾಡಬೇಕು ಬ್ರಹ್ಮಚರ್ಯ ಆಶ್ರಮದಲ್ಲಿ. 3 ಹೊತ್ತು ಊಟ ಮಾಡಬೇಕು. ತಮಗೆ ಲಕ್ಷ ಉಳಿತಾವಂತ ನಾ ಅನ್ಕೊಂತೀನಿ. 3 ಹೊತ್ತು ಊಟ ಮಾಡಬೇಕು. ಕನಿಷ್ಠ 4 ಲೀಟರ್ ನೀರು ಕುಡಿಬೇಕು. ಕನಿಷ್ಠ 4 ಲೀಟರ್ ನೀರು ಕುಡಿಬೇಕು. ಇನ್ನು ಐದನೇದ್ದು ಏನಪ್ಪಾ ಅಂತಂದ್ರೆ ಶಾಲಾ ಅವಧಿಯನ್ನು ಹೊರತುಪಡಿಸಿ ಕನಿಷ್ಠ 5 ತಾಸು ಓದಬೇಕು. 5 ಅಂದ್ರೆ 5 ತಾಸು ಓದಬೇಕು. 6 ತಾಸು ನಿದ್ದೆ ಮಾಡಬೇಕು. ಬ್ರಹ್ಮಚರ್ಯ ಆಶ್ರಮದಲ್ಲಿ 6 ತಾಸು ನಿದ್ದೆ ಮಾಡಬೇಕು. 1 ತಾಸು ವ್ಯಾಯಾಮ, 2 ಹೊತ್ತು ಧ್ಯಾನ, 3 ಹೊತ್ತು ಊಟ, 4 ಲೀಟರ್ ನೀರು, 5 ತಾಸು ಓದೋದು, 6 ತಾಸು ಮಲಗೋದು ಮಾಡಿಬಿಟ್ರೆ ಅವು ಮೊದಲೇನು 6 ಹೇಳಿದ್ನಲ್ಲ ಅವು ಗ್ಯಾರಂಟಿ ಬಂದ ತೀರ್ತಾವ, ನಿಮ್ಮ ಪಾಲಿಗೆ ಬಂದ ತೀರ್ತಾವ. ಈ ಬ್ರಹ್ಮಚರ್ಯ ಆಶ್ರಮದೊಳಗೆ ಅವನು ಕರೆಕ್ಟಾಗಿ ಪಾಲಿಸಿಕೊಂಡು ಹೋಗಬೇಕು.
ಆ ಜೀವನಕ್ಕೆ ಮದುವೆ ಆಗಲಿಕ್ಕೆ ಯೋಗ್ಯತೆ ಬರ್ತದೆ. ಹಾಗಾಗಿ ಅವುಗಳನ್ನು ಎಲ್ಲರೂ ಸಾಧಿಸಿಕೋಬೇಕು.